ನಮಸ್ಕಾರ. ದೇಶವನ್ನ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ ನಡೆದಿದೆ. ವೈದ್ಯೆಯೊಬ್ಬಳ ಅತ್ಯಾಚಾರ ಮತ್ತು ಕೊಲೆ ಅವಳ ಕೆಲಸ ಮಾಡುವಂತಹ ಸಂಸ್ಥೆಯಲ್ಲೇ ನಡೆದಿದೆ. ಇಂಥದ್ದು ದಿನನಿತ್ಯ ನಡೀತಾ ಇರುತ್ತೆ. ನಾವು ಅದರ ಬಗ್ಗೆ ಒಂದಷ್ಟು ಪ್ರತಿಭಟನೆ ಮಾಡ್ತೀವಿ, ಒಂದಷ್ಟು ಮಾತಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅದರ ಬಗ್ಗೆ ಪರ ವಿರೋಧಗಳ ಚರ್ಚೆ ಆಗುತ್ತೆ. ಹೆಣ್ಣು ಮಗು ಚಿಕ್ಕ ಬಟ್ಟೆ ಹಾಕಿರೋದ್ರಿಂದ ಆಗ್ತಿದೆ, ಅವಳು ರಾತ್ರಿ ಒಬ್ಬಳೇ ಓಡಾಡ್ತಿರೋದ್ರಿಂದ ಆಗ್ತಿದೆ, ಇದೆಲ್ಲದರ ಬಗ್ಗೆ ಮಾತಾಡ್ತೀವಿ. ಆದರೆ ಪರಿಹಾರ ಮಾತ್ರ ಸಿಗ್ತಾನೇ ಇಲ್ಲ ಇದಕ್ಕೆ. ವೈದ್ಯೆ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾಳೆ, ಅವಳೇನು ಚಿಕ್ಕ ಬಟ್ಟೆ ಹಾಕಿರೋದಿಲ್ಲ, ಅವಳೇನು ಪಬ್ಗೆ ಹೋಗುವಂಥ ಒಂದು ಕುಡಿಯುವಂಥ ಕೆಲಸವನ್ನು ಕೂಡ ಮಾಡಿರೋದಿಲ್ಲ. ನಾವು ಹೇಳ್ತೀವಿ ಅವಳು ಕುಡಿತಾಳೆ, ಅದಕ್ಕೆ she deserves this ಅಂತ, ಇಂಥ ಮಾತುಗಳು ಬರ್ತಿರುತ್ತೆ. ಬಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ವೈದ್ಯೆಯ ಮೇಲೆ ಅತ್ಯಾಚಾರ ನಡೆದಿದೆ. ಆಸ್ಪತ್ರೆ ಅಂತಲ್ಲ, ಎಲ್ಲ ಸಂಸ್ಥೆಗಳಲ್ಲೂ ಇಂಥ ಒಂದು ಭಯ ಇದ್ದೇ ಇರುತ್ತಲ್ವಾ? ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡೋದೇ ಬೇಡವಾ? ಹಾಗಾದ್ರೆ ವರ್ಕ್ ಪ್ಲೇಸ್ ಮಹಿಳೆಯರಿಗೆ ಎಷ್ಟು ಸುರಕ್ಷಿತ? ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ವಾ? ಇದಕ್ಕೆ ಪರಿಹಾರ ಹೇಗೆ ಕಂಡುಹಿಡ್ಕೊಳ್ಳೋದು? ಪರಿಹಾರಕ್ಕೆ ಹಲವು ದಾರಿ ಇದೆ, ಆದ್ರೆ ಅದಷ್ಟು ಸುಲಭವಾಗಿಲ್ಲ. ನಾವು ಹೆಣ್ಣು ಮಕ್ಕಳಿಗೆ ಬುದ್ಧಿ ಹೇಳ್ತೀವಿ, ಖಂಡಿತವಾಗ್ಲೂ ಯಾವುದಾದ್ರೂ ಹೆಣ್ಮಗು ತಪ್ಪು ಮಾಡ್ತಾ ಇದೆ ಅಂತಂದ್ರೆ ಬುದ್ಧಿ ಹೇಳಬೇಕು. ಆದ್ರೆ ಇಂಥ ಸಂದರ್ಭಗಳಲ್ಲಿ ಬುದ್ಧಿ ಹೇಳಬೇಕಾಗಿರೋದು ಹೆಣ್ಮಕ್ಳಿಗಲ್ಲ, ಸಮಾಜಕ್ಕೆ. ನಾವು ನಮ್ಮ ಗಂಡ್ಮಕ್ಳನ್ನ ಚೆನ್ನಾಗಿ ಬೆಳೆಸ್ತಾ ಇದೀವಾ? ಈ ಬಗ್ಗೆ ನಾವು ಯಾವತ್ತಾದ್ರೂ ಯೋಚನೆ ಮಾಡಿದೀವಾ? ನಮ್ಮ ಸಮಾಜದಲ್ಲಿ ಮುಂಚಿಂದಾನು ನಾವು ಒಂದು ಪದ್ಧತಿಯನ್ನ ಬೆಳೆಸ್ಕೊಂಬಂದಿದೀವಿ. ಹೆಣ್ಣು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡುವಂಥದ್ದು. ಅವನ್ ಗಂಡ್ ಮಗು ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಬಂದರೂ ನಡೆಯತ್ತೆ, ಅವನ ಹತ್ರ ನಾವೇನೂ ಕೇಳಲ್ಲ. ಹನ್ನೆರಡು ಗಂಟೆ ತನಕ ಎಲ್ಲಿದ್ದೆ, ಏನ್ ಮಾಡ್ತಾ ಇದ್ದೆ, ನಾವ್ ಯಾವ ಪ್ರಶ್ನೆನೂ ಕೇಳಲ್ಲ. ಅದೇ ಹೆಣ್ಮಗು ಐದು ಗಂಟೆ ಕಾಲೇಜಿಂದ ಬರಬೇಕಿತ್ತು, ಆರು ಗಂಟೆಗೆ ಬಂದ್ಲು ಅಂದ್ರೆ ಪ್ರಶ್ನೆ ಮಾಡ್ತೀವಿ. ಇಂಥದ್ದೆಲ್ಲ ನಮ್ಮ ಸಮಾಜದಲ್ಲಿ ಇಂಥ ಘಟನೆಗಳು ನಡೆಯೋದಕ್ಕೆ ಕಾರಣ ಆಗ್ತಾ ಇದೆ. ನನ್ನ ಅಭಿಪ್ರಾಯದಲ್ಲಿ ನಾವು ಗಂಡು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡೋದ್ರಲ್ಲಿ ತಪ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಸಣ್ಣ ವಯಸ್ಸಿನಿಂದ ಹೆಣ್ಣು ಮಕ್ಕಳ ಬಗ್ಗೆ ತಾಯಿ, ತಂದೆ, ಅಕ್ಕಂದ್ರು ಅಥವಾ ತಮ್ಮ ಸಮಾಜದಲ್ಲಿರುವಂಥ ಕಸಿನ್ಸ್ ಇರ್ಬೋದು, ಅಕ್ಕಪಕ್ಕದ ಮನೆಯಲ್ಲಿರೋ ಹೆಣ್ಮಕ್ಳ ಬಗ್ಗೆ ಇರ್ಬೋದು, ಗೌರವದಿಂದ ನಡ್ಕೊಳ್ಳೋದನ್ನ ನಾವು ಗಂಡು ಮಕ್ಳಿಗೆ ಕಲಿಸ್ಬೇಕಾಗತ್ತೆ. ಮತ್ತೆ ನೀನೇನ್ ಮಾಡಿದ್ರೂ ನಡೆಯತ್ತೆ ಅನ್ನುವಂಥ ಧೋರಣೆ ಇದೆಯಲ್ಲ, ಅದನ್ನ ನಾವು ಆಸ್ ಪೇರೆಂಟ್ಸ್ ತಡಿಬೇಕಾಗತ್ತೆ, ಅದನ್ನ ನಾವು ಬದಲಿಸ್ಬೇಕಾಗತ್ತೆ. ಇನ್ನು coming to the work place, work ಪ್ಲೇಸಲ್ಲಿ ಮಹಿಳೆಯರಿಗೆ ಏನು ಸಮಸ್ಯೆ ಆಗ್ತಾ ಇದೆ? ಸೇಫ್ಟಿ ಕೊರತೆ ಇದೆಯಾ? ಹಲವಾರು ಸಂಸ್ಥೆಗಳಲ್ಲಿ ಸೇಫ್ಟಿ ಕೊರತೆ ಇಲ್ಲ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಮೆಷರ್ಸು ತಗೊಂಡಿರ್ತಾರೆ. ಅಲ್ಲಲ್ಲಿ ಕ್ಯಾಮೆರಾಸ್ ಇರುತ್ತೆ, ಅವ್ರಿಗೆ ಏನೇ ಸಮಸ್ಯೆ ಆದರೂ ಅದನ್ನು ರಿಪೋರ್ಟ್ ಮಾಡುವಂಥ ಒಂದು ಕಮಿಟಿ ಇರುತ್ತೆ ಎಲ್ಲ ಸಂಸ್ಥೆಗಳಲ್ಲೂ. ಆದರೂ ಕೂಡ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಅನ್ನೋದು ನಡೀತಾನೇ ಇದೆ. ಇದ್ರ ಬಗ್ಗೆ ಮಾತಾಡ್ತಾ ಮಹಿಳೆಯರು ತುಂಬ ಸಫರ್ ಆಗ್ತಾ ಇದ್ದಾರೆ. ಇದಕ್ಕೆ ಎರಡು ಕಾರಣ. ಒಂದು, ಆಗ್ಲೇ ಹೇಳಿದಾಗೆ ಗಂಡು ಮಕ್ಕಳಿಗೆ ನಾವು ಜೀವನ ಮೌಲ್ಯವನ್ನ ಕಲಿಸ್ತಾ ಇಲ್ಲ ಅಥವಾ ಅವರು ಕಲ್ತ್ಕೋತಾ ಇಲ್ಲ. ಇನ್ನೊಂದು, ಹೆಣ್ಣು ಮಕ್ಕಳಿಗೆ ಕೂಡ ನಾವು ಸರಿಯಾದ ಎಜುಕೇಶನ್, ಅಂದರೆ ತನಗೇನೋ ಸಮಸ್ಯೆ ಆಗ್ತಿದೆ ಅಂದರೆ ಅದನ್ನು ಪ್ರತಿಭಟಿಸಬೇಕು, ಅದರ ಬಗ್ಗೆ ಹೇಳ್ಕೊಳ್ಬೇಕು ಅನ್ನೋದನ್ನು ಕಲಿಸ್ತಾ ಇಲ್ಲ. ನಾವು ಸಿನಿಮಾದಲ್ಲಿ ನೋಡಿರ್ತೀವಿ, ಯಾವುದೋ ಘಟನೆಗಳಲ್ಲಿ ಕೇಳಿರ್ತೀವಿ, ಅತ್ಯಾಚಾರ ಆದಂಥ ಅಥವಾ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಆಗಿರುವಂಥ ಹೆಣ್ಮಗಳು ಎಲ್ಲೂ ಅದನ್ನು ಹೇಳ್ಕೊಳ್ಳಲ್ಲ. ಯಾಕಂದ್ರೆ ಹೇಳ್ಕೊಂಡ್ರೆ ತಮ್ಮ ನಮ್ಮ ಮರ್ಯಾದೆ ಹೋಗುತ್ತೆ ಅನ್ನೋದು ಸಮಾಜದವರ ಅಥವಾ ಹೆಣ್ಣು ಮಗುವಿನ ಅಥವಾ ಕುಟುಂಬದವರ ಅಭಿಪ್ರಾಯ ಆಗಿರುತ್ತೆ. ಇದನ್ನ ನಾವು ಬದಲಿಸಬೇಕು. ಹೆಣ್ಣು ಮಕ್ಕಳಿಗೆ ಇದ್ರ ಬಗ್ಗೆ ಹೆಚ್ಚು ಎಜುಕೇಶನ್ ಕೊಡಬೇಕು. ನಮ್ಮ ಜೊತೆ ಯಾರು ಯಾವ ಥರ ನಡ್ಕೋತಾರೆ ಅದನ್ನ ನಾವು ಯಾರಿಗೆ ಹೇಳಬೇಕು? ಚಿಕ್ಕ ವಯಸ್ಸಿನಿಂದಲೇ ತಾಯಿಗೆ ಹೇಳಬೇಕು, ತಂದೆಗೆ ಹೇಳಬೇಕು, ಅಥವಾ ಶಾಲೆಯಲ್ಲಾದರೆ ಟೀಚರ್ಸಿಗೆ ಹೇಳೋ ಅಂಥದ್ದು, ಇಂಥದ್ದನ್ನು ನಾವು ಮಕ್ಕಳಿಗೆ ಕಲಿಸ್ಬೇಕು. ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ what is good touch and what is bad touch. ಈಗೇನಾಗಿದೆ ಅಂದರೆ, ಇದನ್ನು ಕಲಿಸೋ ಭರದಲ್ಲಿ ನಾವು ಇತ್ತೀಚೆಗೆಲ್ಲ ನಾನು ಓದ್ತಾ ಇದ್ದೆ, ತಂದೆ ಕೂಡ ಹೆಣ್ಮಗುವನ್ನು ಮುಟ್ಟಬಾರ್ದು ಅನ್ನುವಂಥದ್ದು. ಪ್ರೀತಿಯಿಂದ ತಂದೆ ಮುಟ್ಟೋದು ತಪ್ಪಲ್ಲ, ಆದರೆ ಅದು ಯಾವ ಭಾವನೆಯನ್ನ ಇಟ್ಕೊಂಡು ತಂದೆ ಆ ಥರ ಮಾಡ್ತಾ ಇದ್ದಾನೆ, ತಂದೆಯಾಗಿ ಮಗಳನ್ನ ತಪ್ಕೋತಾ ಇದ್ದಾನ ಅಥವಾ ಕೆಟ್ಟ ದೃಷ್ಟಿಯಿಂದನಾ ಅನ್ನೋದು ವ್ಯತ್ಯಾಸ ಆಗತ್ತೆ ಇಲ್ಲಿ. ಇದನ್ನ ನಾವು ಗಮನಿಸ್ಕೋಬೇಕಾಗತ್ತೆ. ಇನ್ನು ಇದೊಂದೇ ಸಮಸ್ಯೆನ ಹೆಣ್ಮಕ್ಳು ವರ್ಕ್ ಪ್ಲೇಸಲ್ಲಿ ಎದುರಿಸ್ತಾ ಇರುವಂಥದ್ದು ಅಂದರೆ ಖಂಡಿತ ಅಲ್ಲ. ನಾವೇನು ಅನ್ಕೋತೀವಿ, ಸೆಕ್ಷುವಲ್ ಹೆರಾಸ್ಮೆಂಟ್ ಇಲ್ಲದೆ ಇರುವಂಥ ಯಾವುದಾದ್ರೂ ಒಂದು ವರ್ಕ್ ಪ್ಲೇಸ್ ಇದೆ ಅಂದರೆ, ಸ್ಥಳ ಇದೆ ಅಂದರೆ, women are safe, women are happy, women are comfort ಅಂತ ಅಂದ್ಕೋತೀವಿ. They are comfortable in that situation, in that work place ಅಂತ. ಆದರೆ ಖಂಡಿತವಾಗ್ಲೂ ಇಷ್ಟೇ ಸಾಕಾಗೋದಿಲ್ಲ. ನಮ್ಮ ಕೆಲಸ ಮಾಡುವಂಥ ಪದ್ಧತಿ, ಕ್ರಮ ಏನಿದೆ, it is not meant for women. ಮಹಿಳೆಯರಿಗೆ ಹೊಂದಾಣಿಕೆ ಆಗುವಂಥ ವರ್ಕ್ ಶೆಡ್ಯೂಲ್ ನಮ್ಮಲ್ಲಿ ಇಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ನಾವು ಸಾಮಾನ್ಯವಾಗಿ ನೋಡುವಂಥದ್ದು ನೈನ್ ಟು ಫೈವ್ ಜಾಬ್. ಇದು ಮಹಿಳೆಗೆ ಸೂಟ್ ಆಗತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ಅವಳು ಮನೆಯಲ್ಲಿ ಬೆಳಿಗ್ಗೆ ಮನ್ ಮಕ್ಕಳನ್ನ ರೆಡಿ ಮಾಡಬೇಕು, ಮನೆ ಕೆಲಸವನ್ನ ಮಾಡಬೇಕು, ಅಡುಗೆ ಮಾಡಬೇಕು, ಮತ್ತೆ ಕೆಲಸಕ್ಕೆ ಬರಬೇಕು, ಮತ್ತೆ ಸಂಜೆ ಹೋಗಿ ಅಡುಗೆಯನ್ನೆಲ್ಲ ಮಾಡೋದು, ಮನೆ ಪಾತ್ರೆ ತೊಳೆಯೋದು, ಮನೆ ಕ್ಲೀನಿಂಗು, ಇಂಥದ್ದೆಲ್ಲ ಮಾಡಿಬಿಟ್ಟು ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ಹೆಣ್ಮಕ್ಳಿಗೆ ಗಂಡು ಮಕ್ ಗಂಡಸರಿಗಿಂತ ಜಾಸ್ತಿ ನಿದ್ದೆ ಬೇಕು ಹೆಂಗಸರಿಗೆ. ಆದರೆ ಏನಾಗ್ತಾ ಇದೆ, ಎಸ್ಪೆಷಲಿ ವರ್ಕಿಂಗ್ ವಿಮೆನ್ ಕಡಿಮೆ ನಿದ್ದೆ ಸಿಗ್ತಾ ಇದೆ ಅವ್ರಿಗೆ. ಯಾಕೆಂದರೆ ಈ ಎಲ್ಲ ಕಾರಣದಿಂದ. ಸೊ ಆದ್ರಿಂದ ನಾವು ಈ ಟೈಮಿಂಗ್ಸನ್ನು ಫ್ಲೆಕ್ಸಿಬಲ್ ಮಾಡ್ಬೋದಾ ಮಹಿಳೆಯರಿಗೋಸ್ಕರ? ಯಾಕೆಂದರೆ ಅವರಿಗೆ ಸುಟೇಬಲ್ ಆಗುವಂಥ ಟೈಮಿಂಗ್ಸನ್ನು ನಾವು ಕೊಡ್ತೀವಿ ಅಂತಾದರೆ ಪ್ರೊಡಕ್ಟಿವಿಟಿ ಕೂಡ ಹೆಚ್ಚುತ್ತೆ, ಮತ್ತು ಅವರ ಆರೋಗ್ಯದಲ್ಲಿ ಕೂಡ ಸುಧಾರಣೆಗಳು ಕಂಡುಬರುತ್ತೆ. ಮಹಿಳೆಯರಿಗೆ ತುಂಬ ಸಮಸ್ಯೆಗಳು ಬರ್ತಾ ಇದೆ because of lack of sleep. Stress ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲೂ ಒತ್ತಡ, ಹೊರಗಡೆನೂ ಒತ್ತಡ ಇರುತ್ತೆ, ಕೆಲಸದಲ್ಲೂ ಒತ್ತಡ ಇರುತ್ತೆ. ಆದ್ದರಿಂದ ಇದ್ರ ಬಗ್ಗೆ ನಾವೇನಾದರೂ ಮಾಡಬಹುದಾ? ಸಂಸ್ಥೆಗಳು ಮುಖ್ಯವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಪುಟ್ಟ ಪುಟ್ಟ ಸಂಸ್ಥೆಗಳು ಯೋಚನೆ ಮಾಡ್ಬೋದು, ಸರ್ಕಾರ ಕೂಡ ಇದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳಬಹುದಾ ಅಂತ ಯೋಚನೆ ಮಾಡಬೇಕು. ಅಥವಾ ಸಮಾಜವಾಗಿ ನಾವು ಇದ್ರ ಬಗ್ಗೆ ಏನಾದರೂ ಮಾತಾಡಬಹುದಾ? ಯಾಕಂದ್ರೆ ಇದ್ರ ಬಗ್ಗೆ ಯಾರೂ ಕೂಡ ಮಾತಾಡ್ತಾ ಇಲ್ಲ ಈಗ. ಇನ್ನೊಂದು, ವರ್ಕ್ ಪ್ಲೇಸ್ಗಳು ಮಹಿಳೆಯರಿಗೆ ಸುಟೇಬಲ್ ಆಗುವ ಥರದಲ್ಲಿ, ಕಂಫರ್ಟೇಬಲ್ ಆಗಿರುವಂಥ ರೀತಿಯಲ್ಲಿ ತುಂಬ ಕಡೆಗಳಲ್ಲಿ ಇಲ್ಲ. ವಾಶ್ರೂಮ್ ಇರಬಹುದು ಅಥವಾ ರೆಸ್ಟ್ ರೂಮ್ಗಳು ಹಲವಾರು ಕಡೆಗಳಲ್ಲಿರಲ್ಲ. ತುಂಬ ಕಡೆಗಳಲ್ಲಿ ವಾಶ್ರೂಮೇ ಸರಿಯಾಗಿ ಸೌಲಭ್ಯ ಇರಲ್ಲ. ಸುಧಾಮೂರ್ತಿ ಅವ್ರು ಹೇಳ್ತಾ ಇದ್ರು, ಅವರು ಕಾಲೇಜಿಗೆ ಹೋಗ್ಬೇಕಾದ್ರೆ ಐನೂರ ತೊಂಬತ್ತೊಂಬತ್ತು ಜನ ಗಂಡು ಮಕ್ಳಂದ್ರೆ ಇವರೊಬ್ಬರೇ ಒಬ್ರು ಹೆಣ್ಣು ಮಗಳು, ಅಲ್ಲಿ ವಾಶ್ರೂಮ್ ಇರ್ಲಿಲ್ವಂತೆ. ಸೊ ಎಷ್ಟು ಕಷ್ಟ ಆಗ್ತಾ ಇತ್ತು ತನಗೆ ಆ ಸಂದರ್ಭದಲ್ಲಿ. ಬೆಳಿಗ್ಗೆ ಮನೆಯಿಂದ ಹೊರಟ ಮೇಲೆ ಸಂಜೆ ಮನೆಗೆ ಬರೋ ತನಕ ವಾಶ್ರೂಮಿನ ಸೌಲಭ್ಯ ಇಲ್ಲ. ಆದ್ರಿಂದ ನಾನು ನನ್ನ ಕೈ ನನ್ನ ಹತ್ರ ದುಡ್ಡಾದಾಗ ನಾನು ಯಾವಾಗ ಸಮಾಜಕ್ಕೆ ಸಹಾಯ ಮಾಡ್ಬೋದಾ, ಆಗ ನಾನು ಟಾಯ್ಲೆಟ್ಗಳನ್ನು ಕಟ್ಟಿಸಿಕೊಟ್ಟೆ ಅಂತ. ಈಗೇನಾಗ್ತಿದೆ, ಸಾಮಾನ್ಯ ಸಿಟಿಗಳಲ್ಲಿ ಇರುತ್ತೆ, ಸಂಸ್ಥೆಗಳಲ್ಲಿ ಇರುತ್ತೆ, ಆದರೂ ಅದು ಕ್ಲೀನ್ ಆಗಿರಲ್ಲ, ಅಥವಾ ಗಂಡಸರು ಹೆಂಗಸರು ಒಟ್ಟಿಗೆ ಯೂಸ್ ಮಾಡೋ ಅಂಥದ್ದಿರುತ್ತೆ. ಇಂಥದ್ದೆಲ್ಲ ಸಮಸ್ಯೆಗಳಾಗತ್ತೆ ಹೆಣ್ಮಕ್ಳಿಗೆ. ಮತ್ತು ಅವರಿಗೆ ಡ್ರೆಸ್ ಚೇಂಜ್ ಮಾಡೋದಕ್ಕಾಗಿರ್ಬೋದು, ಹಲವಾರು ಸಂಸ್ಥೆಗಳಲ್ಲಿ ಬೇಕಾಗತ್ತೆ. ಅದಕ್ಕೊಂದು ಸುಟೇಬಲ್ ಜಾಗ ಇದೆಯಾ? ಮತ್ತು ಮುಖ್ಯವಾಗಿ ಅವರಿಗೆ ಹಲವಾರು ದೈಹಿಕ ಸಮಸ್ಯೆಗಳಿರುತ್ತೆ ಹೆಣ್ಮಕ್ಳಿಗೆ. ಪೀರಿಯಡ್ಸ್, ಮಂತ್ಲಿ ಮೆನ್ಸ್ಟ್ರುಯೇಷನ್ ಆಗ್ತಾ ಇರುವಾಗ ಅವ್ರಿಗೆ ಅದಕ್ಕೋಸ್ಕರ ಪ್ಯಾಡ್ ಚೇಂಜ್ ಮಾಡೋದಕ್ಕಿರ್ಬೋದು, ಅಥವಾ ಹೈಜೀನ್ ಮೇಂಟೈನ್ ಮಾಡೋದಕ್ಕೆ, ಅಥವಾ ಯಾವುದೇ ಕಾರಣಕ್ಕೆ ಒಂದು ರೆಸ್ಟ್ ರೂಮ್ನ ಅಗತ್ಯ ಇರುತ್ತೆ. ಅದರ ಸೌಲಭ್ಯಗಳು ಹೆಚ್ಚಿನ ಸಂಸ್ಥೆಗಳಲ್ಲಿಲ್ಲ. ಎಲ್ಲೋ ಕೆಲವೊಂದು ಕಡೆ ಸಂಸ್ಥೆಗಳಲ್ಲಿ, ಕಾರ್ಪೊರೇಟ್ ಸಂಸ್ಥೆಗಳಲ್ಲಿರ್ಬೋದು, ಬೇರೆ ಯಾವ ಸಂಸ್ಥೆಗಳಲ್ಲೂ ಕೂಡ ಇದು ಇಲ್ಲ. ಸ್ಯಾನಿಟರಿ ಪ್ಯಾಡ್ಸ್ನ ಅವೈಲೇಬಿಲಿಟಿ ಇರಬಹುದು, ಅಥವಾ ಅದನ್ನು ಡಿಸ್ಪೋಸ್ ಮಾಡುವಂಥ ವ್ಯವಸ್ಥೆ ಇರ್ಬೋದು, ಅಥವಾ ಬಿಸಿ ನೀರಿನ ವ್ಯವಸ್ಥೆ ಇರ್ಬೋದು. ಇಂಥದ್ದೆಲ್ಲ ಹೆಣ್ಮಕ್ಕಳು ಕೆಲಸ ಮಾಡುವಂಥ ಜಾಗದಲ್ಲಿ ಬೇಕೇ ಬೇಕು. ಇನ್ನೊಂದು ವಿಷಯ ಏನು ಅಂದರೆ, ರೆಸ್ಟ್ ಮಾಡೋದಕ್ಕೊಂದು ಜಾಗ ಅಂತ ಇಲ್ಲ. ಯಾಕೆ ಅಂದರೆ ಗಂಡಸರಿಗೆ ಇದರ ಅವಶ್ಯಕತೆ ಜಾಸ್ತಿ ಬೀಳೋದಿಲ್ಲ. ಸೌ ಹುಷಾರಿಲ್ಲ ಅಂತ ಆದಾಗ ಎಲ್ರಿಗೂ ಬೇಕಾಗತ್ತೆ. ಆದರೆ ಹೆಣ್ಮಕ್ಕಳಿಗೆ, ಮುಖ್ಯವಾಗಿ ಗರ್ಭಿಣಿಯರಿಗೆ ಅಥವಾ ಪೋಸ್ಟ್ ಮಾರ್ಟಮ್ ಡೆಲಿವರಿ ಆಗಿ ಮೂರು ತಿಂಗಳಲ್ಲಿ ಕೆಲಸಕ್ಕೆ ಜಾಯಿನ್ ಆಗ್ತಾರೆ ಆವಾಗ, ಅಥವಾ ಪೀರಿಯಡ್ಸ್ ಸಮಯದಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋದಕ್ಕೊಂದು ವ್ಯವಸ್ಥೆ ಇದ್ದರೆ ಹೆಣ್ಣು ಮಕ್ಕಳು ತುಂಬ ಖುಷಿಯಿಂದ ಕೆಲಸಕ್ಕೆ ಬರ್ತಾರೆ. ಈಗ ಏನಾಗ್ತಿದೆ, ಪೀರಿಯಡ್ಸ್ ಟೈಮಲ್ಲಿ ಅವರಿಗೆ ರೆಸ್ಟ್ ಮಾಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂತಾದಾಗ ಅವರು ರಜಾ ಹಾಕಬೇಕಾಗತ್ತೆ. ರಜಾ ಹಾಕಿದ್ರೆ ಸಂಬಳ ಕಟ್ಟಾಗತ್ತೆ, ಯಾಕಂದರೆ ಎಲ್ ಒ ಪಿ ಆಗತ್ತೆ. ನಮ್ಮಲ್ಲಿ ಮೆನ್ಸ್ಟ್ರುವಲ್ ಲೀವಿನ ಫೆಸಿಲಿಟಿ ಇನ್ನೂ ಪೂರ್ತಿಯಾಗಿ ಸಿಗದೇ ಇರೋದ್ರಿಂದ ಆವಾಗ ಹೆಣ್ಮಕ್ಳು ಕಷ್ಟಪಟ್ಕೊಂಡಾದ್ರೂ ಬರ್ತಾರೆ, ಅವರ ಆರೋಗ್ಯ ಕೂಡ ಕೆಡತ್ತೆ, ಪ್ರೊಡಕ್ಟಿವಿಟಿ ಕೂಡ ಕಡಿಮೆ ಆಗುತ್ತೆ. ಅದರ ಬದಲು ಯಾವುದೇ ಸಂಸ್ಥೆಯಲ್ಲಿ ಆಗಲಿ ಒಂದು ಕೋಣೆಯನ್ನು ಹೆಣ್ಮಕ್ಳಿಗೆ ರೆಸ್ಟ್ ಮಾಡೋದಕ್ಕೆ, ಏನಿಲ್ಲ ಒಂದು ಹತ್ತು ನಿಮಿಷ ಕಾಲು ಗಂಟೆ ಕೂಡ ಅವರು ರೆಸ್ಟ್ ಮಾಡಿದ್ರೆ ಅದರಿಂದ ಅವರಿಗೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಇದರ ಬಗ್ಗೆ ನಾವು as women, as a doctor, ನಾನು ಇದನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ ಸಂಸ್ಥೆಗಳಲ್ಲಿ, ಸಂಸ್ಥೆಗಳಿಗಾಗಿರ್ಬೋದು, ಹೆಣ್ಮಕ್ಳಿಗೂ ಹೇಳ್ತೀನಿ, ಸಾಧ್ಯ ಆದರೆ ರೆಸ್ಟ್ ಮಾಡಿ ಅಂತ. ಯಾಕಂದರೆ ಪೀರಿಯಡ್ಸ್ನ ಟೈಮಲ್ಲಿ ರೆಸ್ಟ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ನಾವು because the work atmosphere, work culture is suitable for men, ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ನಾನು ಆಗಾಗ ತಮಾಷೆ ಮಾಡ್ತಾ ಇರ್ತೀನಿ, if men start getting menstruation, ನಾಳೆಯಿಂದ ವರ್ಕ್ ಡೇ ಬರೀ ಟ್ವೆಂಟಿ ಮಾಡ್ತಾರೆ, ಮಂತ್ಲಿ ಟ್ವೆಂಟಿ ಡೇಸ್ ಮಾತ್ರ ವರ್ಕಿಂಗ್ ಡೇ ಅಂತ ಮಾಡಬಹುದು ಅಂತ. ಯಾಕೆಂದರೆ ನಾವು ಮುಂಚಿನಿಂದನೂ ಗಂಡು ಮಾತ್ರ ಹೊರಗಡೆ ದುಡಿತಾ ಇದ್ದ, ಹೆಣ್ಮಕ್ಳು ಮನೇಲೇ ಇರ್ತಾ ಇದ್ರು. ಆ ಕಾರಣದಿಂದ ನಾವು ಈ ಪೂರ್ತಿ ತಿಂಗಳು ಕೆಲಸ ಮಾಡುವಂಥದ್ದು, ನೈನ್ ಟು ಫೈವ್ ಜಾಬ್ ಮಾಡುವಂಥದ್ದು, which is not suitable for women. ಇದರ ಬಗ್ಗೆ ನಾವು ಸಮಾಜವಾಗಿ ಯೋಚನೆ ಮಾಡಬಹುದಾ? ಅಟ್ಲೀಸ್ಟ್ ಕೊನೆ ಪಕ್ಷ ಹೆಣ್ಮಕ್ಳಾದರೂ ಇದ್ರ ಬಗ್ಗೆ ಯೋಚನೆ ಮಾಡಿ ಇದಕ್ಕೊಂದು ರಿಕ್ವೆಸ್ಟ್ ಮಾಡುವಂಥದ್ದು ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ಮಾಡಬಹುದಾ ಅಂತ ಯೋಚನೆ ಮಾಡಬೇಕು. ಇದ್ರ ಜೊತೆಗೆ ಇನ್ನೊಂದು, ಕುತ್ಕೊಳ್ಳುವಂತಹ ಕುರ್ಚಿ ನಮ್ಮ ಸಂಸ್ಥೆಗಳಲ್ಲಿ ಎಲ್ಲೇ ಇರ್ಬೋದು, ಯಾವುದೇ ಆಫೀಸಲ್ಲಿ ಇರ್ಬೋದು, ನೇರವಾಗಿ ಇಡೀ ದಿನ ಏಯ್ಟ್ ಅವರ್ಸ್ ಕೂತ್ಕೋಬೇಕು ಅನ್ನೋದು ಹೆಣ್ಣು ಮಕ್ಕಳ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಅವರಿಗೆ ಕಾಲಿಟ್ಕೊಳ್ಳೋಕ್ಕೆ ಫುಟ್ ರೆಸ್ಟ್ ಅಥವಾ ಕಾಲು ಎತ್ತರದಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ಸ್ಟೂಲ್ ಥರದ್ದು ಸೌಲಭ್ಯಗಳು ಅಥವಾ ಇಂಥದ್ದೇನಾದರೂ ಒಂದು ವ್ಯವಸ್ಥೆಗಳಿದ್ರೆ ಅವರ ಆರೋಗ್ಯದ ಮೇಲೆ, ಎಸ್ಪೆಷಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಾಲು ಪ್ರೆಗ್ನೆನ್ಸಿಯಲ್ಲಿ ಇದಾಗತ್ತೆ, ಕಾಲಲ್ಲಿ ನೀರು ಬರೋವಂಥದ್ದು ನೋಡಿರ್ಬೋದು, ಕಾಲು ತುಂಬ ಊದ್ಕೊಂಡಿರುತ್ತೆ. ಅಂಥ ಸಂದರ್ಭದಲ್ಲಿ ಇಂಥ ವ್ಯವಸ್ಥೆಗಳನ್ನು ಸಂಸ್ಥೆಗಳು ಕೊಟ್ಟರೆ ಹೆಣ್ಣು ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಇದಲ್ಲದೆ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ನಾನು ಆಗಲೇ ಹೇಳಿದೆ. ಅದಲ್ಲದೆ ಒಂದು ಸಮಾಜವಾಗಿ ನಾವು ಎಲ್ಲರೂ ಒಟ್ಟಿಗೆ ಆರೋಗ್ಯಕರವಾಗಿ ಹೋಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ವರ್ಕ್ ಪ್ಲೇಸ್ ಅನ್ನೋದು ವಿಮೆನ್ ಫ್ರೆಂಡ್ಲಿ ಆಗೋದಕ್ಕೆ ನಾವೇನೇನು ಮಾಡ್ಬೋದು, ಈ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕು. ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಒಂದು ವಿಷಯ ಆದರೆ, ವರ್ಕ್ ಪ್ಲೇಸ್, ವರ್ಕ್ ಕಲ್ಚರ್ ಮಹಿಳೆಯರಿಗೆ ಸೂಕ್ತವಾಗುವ ರೀತಿ ಅದನ್ನು ಬದಲಾಯಿಸುವಂಥದ್ದಕ್ಕೆ ನಾವು ಈಗಲಾದರೂ ಪ್ರಯತ್ನ ಮಾಡಬಹುದಾ? ನಮಸ್ಕಾರ.